TTD ಅವರು ಕೇಳಿದಷ್ಟು ತುಪ್ಪವನ್ನ ಪೂರೈಸ್ತೇವೆ. KMF ಬಳಿ 10,000 ಮೆಟ್ರಿಕ್ ಟನ್ ಇದೆ. ಬಳ್ಳಾರಿಯಲ್ಲಿ KMF ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗ ಕಂಪ್ಲೀಟ್ ಆಗಿ ಬೇರೆ ಎಲ್ಲ ಟೆಂಡರ್ ಅನ್ನ ರದ್ದು ಮಾಡಿ ನಂದಿನಿ ತುಪ್ಪವನ್ನ ಮಾತ್ರ ಬಳಕೆ ಮಾಡಲಿಕ್ಕೆ TTD ನಿರ್ಧಾರವನ್ನ ಮಾಡಿರುವಂತ ಕಾರಣಕ್ಕೋಸ್ಕರ ಹೆಚ್ಚಿನ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಅವ್ರು ಏನೇ ಬೇಡಿಕೆ ಇಡ್ಲಿ ಅದೆಲ್ಲವನ್ನೂ ಕೂಡ ಪೂರೈಸುವಂತ ಶಕ್ತಿ KMF ಇದೆ ಅಂತ KMF ಅಧ್ಯಕ್ಷರು ಹೇಳಿದ್ದಾರೆ. ಆಂಧ್ರ ಸರ್ಕಾರದಿಂದ ನಮಗೆ ಮೇಲ್ ಬಂದಿದೆ, 4,000 ಮೆಟ್ರಿಕ್ ಟನ್ ಪೂರೈಕೆಗೆ ಕೇಳಿದ್ದಾರೆ ಅವರು, ನಾವು ಪೂರೈಕೆ ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಭೀಮಾ ನಾಯಕ್ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ನಮ್ಮಲ್ಲಿ ಇವತ್ತು 10,000 ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಒಂದು ಹೌದು, ಈಗ ಮೊನ್ನೆ ಅಲ್ಲಿರ್ತಕ್ಕಂಥ IAS ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಆಂಧ್ರ ಸರ್ಕಾರದಿಂದ ನಮಗೆ ಮೇಲೆ ಬಂದಿದೆ. ದೂರವಾಣಿ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ. ಇನ್ನು 4,000 ಮೆಟ್ರಿಕ್ ಟನ್ ತುಪ್ಪವನ್ನು ನೀವೇ ಸಪ್ಲೈ ಮಾಡಬೇಕು, ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತೋಳ್ತೀವಿ ಅಂಥೇಳಿ ಅವರು ನಮ್ಮ ಅಧಿಕಾರಿಗಳ ಜೊತೆಗೆ ಮಾತುಕತೆಯಾಗಿದೆ. ಇನ್ನು 4,000 ಟನ್ ತುಪ್ಪ ಏನು ಬೇಡಿಕೆ ಇದೆ, ನಾವು ಅದನ್ನು ಸಪ್ಲೈ ಮಾಡೋಕ್ಕೆ ತಯಾರಿದ್ದೀವಿ. ನೋಡ್ರಿ, ನಮ್ಮಲ್ಲಿ ಇವತ್ತು
TTD ಅವರು ಕೇಳಿದಷ್ಟು ತುಪ್ಪವನ್ನ ಪೂರೈಸ್ತೇವೆ. KMF ಬಳಿ 10,000 ಮೆಟ್ರಿಕ್ ಟನ್ ಇದೆ. ಬಳ್ಳಾರಿಯಲ್ಲಿ KMF ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗ ಕಂಪ್ಲೀಟ್ ಆಗಿ ಬೇರೆ ಎಲ್ಲ ಟೆಂಡರ್ ಅನ್ನ ರದ್ದು ಮಾಡಿ ನಂದಿನಿ ತುಪ್ಪವನ್ನ ಮಾತ್ರ ಬಳಕೆ ಮಾಡಲಿಕ್ಕೆ TTD ನಿರ್ಧಾರವನ್ನ ಮಾಡಿರುವಂತ ಕಾರಣಕ್ಕೋಸ್ಕರ ಹೆಚ್ಚಿನ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಅವ್ರು ಏನೇ ಬೇಡಿಕೆ ಇಡ್ಲಿ ಅದೆಲ್ಲವನ್ನೂ ಕೂಡ ಪೂರೈಸುವಂತ ಶಕ್ತಿ KMF ಇದೆ ಅಂತ KMF ಅಧ್ಯಕ್ಷರು ಹೇಳಿದ್ದಾರೆ. ಆಂಧ್ರ ಸರ್ಕಾರದಿಂದ ನಮಗೆ ಮೇಲ್ ಬಂದಿದೆ, 4,000 ಮೆಟ್ರಿಕ್ ಟನ್ ಪೂರೈಕೆಗೆ ಕೇಳಿದ್ದಾರೆ ಅವರು, ನಾವು ಪೂರೈಕೆ ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಭೀಮಾ ನಾಯಕ್ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ನಮ್ಮಲ್ಲಿ ಇವತ್ತು 10,000 ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಒಂದು ಹೌದು, ಈಗ ಮೊನ್ನೆ ಅಲ್ಲಿರ್ತಕ್ಕಂಥ IAS ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಆಂಧ್ರ ಸರ್ಕಾರದಿಂದ ನಮಗೆ ಮೇಲೆ ಬಂದಿದೆ. ದೂರವಾಣಿ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ. ಇನ್ನು 4,000 ಮೆಟ್ರಿಕ್ ಟನ್ ತುಪ್ಪವನ್ನು ನೀವೇ ಸಪ್ಲೈ ಮಾಡಬೇಕು, ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತೋಳ್ತೀವಿ ಅಂಥೇಳಿ ಅವರು ನಮ್ಮ ಅಧಿಕಾರಿಗಳ ಜೊತೆಗೆ ಮಾತುಕತೆಯಾಗಿದೆ. ಇನ್ನು 4,000 ಟನ್ ತುಪ್ಪ ಏನು ಬೇಡಿಕೆ ಇದೆ, ನಾವು ಅದನ್ನು ಸಪ್ಲೈ ಮಾಡೋಕ್ಕೆ ತಯಾರಿದ್ದೀವಿ. ನೋಡ್ರಿ, ನಮ್ಮಲ್ಲಿ ಇವತ್ತು
TTD ಅವರು ಕೇಳಿದಷ್ಟು ತುಪ್ಪವನ್ನ ಪೂರೈಸ್ತೇವೆ. KMF ಬಳಿ 10,000 ಮೆಟ್ರಿಕ್ ಟನ್ ಇದೆ.
ಬಳ್ಳಾರಿಯಲ್ಲಿ KMF ಅಧ್ಯಕ್ಷ ಭೀಮಾನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗ ಕಂಪ್ಲೀಟ್ ಆಗಿ ಬೇರೆ ಎಲ್ಲ ಟೆಂಡರ್ ಅನ್ನ ರದ್ದು ಮಾಡಿ ನಂದಿನಿ ತುಪ್ಪವನ್ನ ಮಾತ್ರ ಬಳಕೆ ಮಾಡಲಿಕ್ಕೆ TTD ನಿರ್ಧಾರವನ್ನ ಮಾಡಿರುವಂತ ಕಾರಣಕ್ಕೋಸ್ಕರ ಹೆಚ್ಚಿನ ಬೇಡಿಕೆಯನ್ನ ಇಡ್ಲಾಗ್ತಾ ಇದೆ. ಅವ್ರು ಏನೇ ಬೇಡಿಕೆ ಇಡ್ಲಿ ಅದೆಲ್ಲವನ್ನೂ ಕೂಡ ಪೂರೈಸುವಂತ ಶಕ್ತಿ KMF ಇದೆ ಅಂತ KMF ನ ಅಧ್ಯಕ್ಷರು ಹೇಳಿದ್ದಾರೆ. ಆಂಧ್ರ ಸರ್ಕಾರದಿಂದ ನಮಗೆ ಮೇಲ್ ಬಂದಿದೆ, 4,000 ಮೆಟ್ರಿಕ್ ಟನ್ ಪೂರೈಕೆಗೆ ಕೇಳಿದ್ದಾರೆ ಅವರು, ನಾವು ಪೂರೈಕೆ ಮಾಡಲಿಕ್ಕೆ ತಯಾರಾಗಿದ್ದೇವೆ ಅಂತ ಭೀಮಾ ನಾಯಕ್ ಅವರು ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ.
ನಮ್ಮಲ್ಲಿ ಇವತ್ತು 10,000 ಮೆಟ್ರಿಕ್ ಟನ್ ತುಪ್ಪ ಸ್ಟಾಕ್ ಇದೆ, ಬೆಣ್ಣೆ ಸ್ಟಾಕ್ ಇದೆ ನಮ್ಮ ಹತ್ರ. ಓಕೆ, ನಾವು ಇವತ್ತು ತಿರುಪತಿಯವರು ಎಷ್ಟು ಕೇಳ್ತಾರೆ ಅಷ್ಟು ತುಪ್ಪನ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಒಂದು ಹೌದು, ಈಗ ಮೊನ್ನೆ ಅಲ್ಲಿರ್ತಕ್ಕಂಥ IAS ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಆಂಧ್ರ ಸರ್ಕಾರದಿಂದ ನಮಗೆ ಮೇಲೆ ಬಂದಿದೆ. ದೂರವಾಣಿ ಮುಖಾಂತರ ನಮ್ಮ ಅಧಿಕಾರಿಗಳಿಗೆ ಮಾತಾಡಿದ್ದಾರೆ. ಇನ್ನು 4,000 ಮೆಟ್ರಿಕ್ ಟನ್ ತುಪ್ಪವನ್ನು ನೀವೇ ಸಪ್ಲೈ ಮಾಡಬೇಕು, ಇನ್ಮೇಲೆ ನಾವು ನಂದಿನಿ ತುಪ್ಪನೇ ತೋಳ್ತೀವಿ ಅಂಥೇಳಿ ಅವರು ನಮ್ಮ ಅಧಿಕಾರಿಗಳ ಜೊತೆಗೆ ಮಾತುಕತೆ ಆಗಿದೆ. ಇನ್ನು 4,000 ಟನ್ ತುಪ್ಪ ಏನು ಬೇಡಿಕೆ ಇದೆ, ನಾವು ಅದನ್ನು ಸಪ್ಲೈ ಮಾಡೋಕ್ಕೆ ತಯಾರಿದ್ದೀವಿ. ನೋಡ್ರಿ, ನಮ್ಮಲ್ಲಿ ಇವತ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.